ಮುರಾರಿ.
ಪಾಂಡವರು, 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 ಆ ಪಾಂಡವರೆಂತಿದ್ದರು ಈ ಪೃಥ್ವಿಯನ್ನು ಆಳಲು ಅಸಮರ್ಥರು. ಮಕುಟ ಮಕುಟೇಶ್ವರ ಶಿರವಳಿದು ಮಾಡದ ಹೋಮದಲ್ಲಿ ಚಮರಯೀತೆಯನ್ನು ಆಡುವ ಈ ರಣಭುಜವನ್ನು ಸೆಣಸಿ ನಿಲ್ಲುವರೇ? ಆ ಪಾಂಡವರೆಂತಿದ್ದರು ನನ್ನ ರಣಭುಜಕ್ಕೆ ಸಮರಾಗಬಲ್ಲರು? ಆ ಇಲ್ಲ. ಛಾಯಾಮಿ ಧರ್ಮಂ ನಚಮೇ ಪ್ರವೃತ್ತಿ. ಧರ್ಮವೇನೆಂಬುದನ್ನು ನಾನು ಚೆನ್ನಾಗಿ ಬಲ್ಲೆನು, ಆದರೆ ಅತ್ತ ಕಡೆ ನನಗೆ ಒಲವಿಲ್ಲ. ಅಧರ್ಮವೇನೆಂಬುದು ನಾನು ಬಲ್ಲೆನು, ಆದರೆ ಅದನ್ನು ಮಾತ್ರ ನಾನು ಬಿಡಲಾರೆ, ಅಥವಾ ಅದೇ ನನ್ನನ್ನು ಬಿಡಲಾರದು. ಈ ದುರ್ಯೋಧನನೇ ಕ್ರೋಧವೆಂಬ ಮಹಾವೃಕ್ಷ, ಕರ್ಣನೇ ಕಾಂಡ, ಶಕುನಿಯೇ ಅದರ ಶಾಖೆ, ಸಹೋದರ ದುಶ್ಯಾಸನನೇ ಅದರ ಸಮೃದ್ಧವಾದ ಪುಷ್ಪ ಫಲ. ಇನ್ನು ಆ ಪಾಂಚಾಲಿಯ ಕಠೋರ ನಗುವು ನನ್ನ ಕಿವಿಗಳಿಗೆ ವಜ್ರ ನಿಘೋಷದಂತೆ ಕೇಳಿ ಬರುತ್ತಿರುವುದು. ಎಷ್ಟೇ ಸಮಾಧಾನ ಮಾಡಿಕೊಂಡರೂ, ಪಾಂಡವರನ್ನು ರಾಜ್ಯ ಭ್ರಷ್ಟರನ್ನಾಗಿ ಮಾಡಿದರೂ ಸಹ ಇನ್ನೂ ಕಿವಿಗಳಿಗೆ ಕೇಳಿ ಬರುತ್ತಿರುವುದು. ಇದಕ್ಕೆಲ್ಲ ನಾನು ತಕ್ಕ ಪ್ರತ್ಯುತ್ತರವನ್ನು ಕೊಡದೆ ಬಿಡಲಾರೆ. ಎಲ್ಲ ಹಾವುಗಳು ತಲೆ ಎತ್ತಲಿವೆ, ಆದರೆ ಈ ಕೌರವೇಶ್ವರನೆಂಬ ಕಾಳಿಂಗ ಸರ್ಪವು ಮಾತ್ರವೇ ಎಡೆ ಎತ್ತುವುದು. ಇನ್ನು ಈ ದುರ್ಯೋಧನನು ಆ ಪಾಂಡವರಿಗೆ ಶ್ರೀಕೃಷ್ಣ ಬೆಂಬಲವಿದೆ, ಭೀಮಾರ್ಜುನರು ಲೋಕೈಕ ವೀರರೆಂಬುದು ನನಗೆ ಚೆನ್ನಾಗಿ ತಿಳಿದಿದೆ. ಅದನ್ನು ತಿಳಿದೇ ಈ ದುರ್ಯೋಧನನವರೊಂದಿಗೆ ಸಮರಕ್ಕೆ ಸಿದ್ಧನಾಗಿರುವನು. ಈ ಮದಿಸಿದ ಆನೆಯಂತಿರುವ ಈ ದುರ್ಯೋಧನನಿಗೆ ತೊಡೆ ತಟ್ಟಲು ಅಷ್ಟು ಮಾತ್ರವಾದರೂ ವೀರರಿರಲೇಬೇಕು. ಇನ್ನು ಈ ದುರ್ಯೋಧನನ ಛಲ ಅಂದಿಂದಿನ ಮಾತಲ್ಲ. ಈ ದುರ್ಯೋಧನನ ಛಲ ಅಂದಿಂದಿನ ಮಾತೇನಲ್ಲ. ನಾನೇ ಮಸಣದ ಮಣ್ಣಲ್ಲಿ ಮಣ್ಣಾಗಿ ಹೋಗಿ ದಶಕಗಳೇ ಉದುರಿ ಸಹಸ್ರ ಸಂಖ್ಯೆ ಸಹಸ್ರಾರು ವರ್ಷಗಳೇ ಕಳೆದು ದಳಪತಿಗಳೇ ಅಳಿದು ರಾಜಾದಿ ರಾಜರೇ ಹೋದರೂ ಸರಿ, ಈ ಜೀವರಾಶಿಯೆಲ್ಲ ಅಂತ್ಯವಾಗಿ ಮುಂದೊಂದು ದಿನ ಹೊಸದಾದ ಪ್ರಪಂಚವೇ ಸೃಷ್ಟಿಯಾಗಿ, ಆಗ ಆ ಪ್ರಪಂಚದಲ್ಲಿ ಈ ಜನರು ಚರಿತ್ರೆಯನ್ನು ನೋಡಿದಾಗ ಛಲ ಛಲವೆಂದರೆ ನೆನಪಾಗಬೇಕಾದ್ದು ಈ ದುರ್ಯೋಧನನ ಹೊರತು ಯಕಶ್ಚಿತ್ ಮತ್ತಾರು ಅಲ್ಲ. ಈಗ ಪಾಂಡವರಿಗೂ ನಮಗೂ ಘೋರ ಯುದ್ಧವು ಸಂಘಟಿಸಿರುವುದು. ನಾನು ದ್ವಾರಕೆಗೆ ಹೋಗಿ ಶ್ರೀಕೃಷ್ಣನನ್ನು ಸಂಧಿಸುವೆನು. ಈಗ ನನ್ನ ಪಯಣ ದ್ವಾರಕಾ ನಗರ. ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಕುರು ಪಾಂಡವರು ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿಯ ಶೀಘ್ರದೊಳಗೆ. ಗುರು ಪಾಂಡವರೊಳು ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿಯ ಶೀಘ್ರದೊಳಗೆ. ನನ್ನ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು. ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಬರದಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ. ಅಧಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗವೆಸಗಿದರು. ಅಧಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗವೆಸಗಿದರು. ಅಭೀಮನವನು ಎದೆಗೆಡದೆ ಮದಕರಿ ಎಂಬಯ ಕೊಪ್ಪಿಹನು. ಅಭೀಮನವನು ಎದೆಗೆಡದೆ ಮದಕರಿ ಎಂಬಯ ಕೊಪ್ಪಿಹನು. ಮಾಧವನ ಬೆಂಬಲದ ಮೆರೆಯ ಮದಾಂಧ ಪಾಂಡವರಾರ್ಭಟವ. ಮಾಧವನ ಬೆಂಬಲದ ಮೆರೆಯ ಮದಾಂಧ ಪಾಂಡವರಾರ್ಭಟವ. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳ್ವೆ. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳ್ವೆ. ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಇನ್ನು ದ್ವಾರಕೆಯನ್ನು ಸೇರಿ ಕೃಷ್ಣನ ಸಹಾಯವನ್ನು ಪಡೆದು ಯಾದವ ಸೈನ್ಯವೆಲ್ಲವೂ ನನ್ನ ಕೈವಶವಾದರೆ ಯಾದವರ ಆಗ್ರಹ ಸೈನ್ಯವು ದೊರೆತರೆ ಸುಲಭದಿ ಮದಿಸುವೆ ಶತ್ರುಗಳ. ಯಾದವರ ಆಗ್ರಹ ಸೈನ್ಯವು ದೊರೆತರೆ ಸುಲಭದಿ ಮದಿಸುವೆ ಶತ್ರುಗಳ. ವಾಮರ ವರದಿಗೆ ವಶವಾದರೆ ವಾಮ ಗೈವೆ ಆ ಭೀಮನ.
ವಾಮರಮಣನ್ ಯವ್ವಶವಾದರ ವಾಮ ಕೈವ ಆ ಭೀಮನ. ಮಧ್ಯಮ ಪಾಂಡವ ಪಾರ್ಥನು ವಧಿಸಲು ಮಿತ್ರ ಕರ್ಣ ತೊಟ್ಟಿಹನು ಪಣವ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರ ಕರ್ಣ ತೊಟ್ಟಿಹನು ಪಣವ. ಕುರುಸಿಂಹಾಸನದಲ್ಲಿ ಕುಳಿತು ನಿರುತದಿ ಹರ್ಷದಿ ದರೆಯ ನಾಳ್ವೆ. ಕುರುಸಿಂಹಾಸನದಲ್ಲಿ ಕುಳಿತು ನಿರುತದಿ ಹರ್ಷದಿ ದರೆಯ ನಾಳ್ವೆ. ಬರದಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾನ್ ತೆರಳುವೆ ದ್ವಾರಕಾ ನಗರಕ್ಕೆ. ಕುರು ಪಾಂಡವರ ಸಿದ್ಧತೆಗೊಂಡೆ ಯುದ್ಧದ ಸುದ್ದಿಯ ಶೀಘ್ರದೊಳಗೆ. ಏಯ್! ಕುರು ಪಾಂಡವರ ಸಿದ್ಧತೆಗೊಂಡೆ ಯುದ್ಧದ ಸುದ್ದಿಯ ಶೀಘ್ರದೊಳಗೆ. ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು. ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಪರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಪರದಿನಾಂ ತೆರಳುವೆ, ಪರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ.
ಹೆಂಡ್ತಿಗೂ ಗೊತ್ತಿಲ್ಲದೆ ಗಂಡ ಮಾಡಿ.